ಗಣ್ಯ ವ್ಯಕ್ತಿಗಳಿಗೂ ಸ್ವಾಗತವನ್ನು ಕೋರಿರ್ತಕ್ಕಂತಹ ಗಂಗಾಧರ್ ಸರ್ ಅವರಿಗೆ ಧನ್ಯವಾದಗಳು. ಕಾರ್ಯ ಬೆಳಗಿಸುವುದರ ಮೂಲಕ ಇದೆ ಇದೆ.
Bluetooth.
Rotary ಸಂಸ್ಥೆ ಈ ಒಂದು ಗ್ರಾಮೀಣ ಭಾಗದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸಗಳನ್ನು ಮಾಡ್ತಾ ಇದೆ. ನಿಮಗೆಲ್ಲ ತಿಳಿದ ಹಾಗೆ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳು ದೂರದಿಂದ ಸ್ಕೂಲ್ಗೆ ಬರಬೇಕಂದ್ರೆ ತುಂಬ ಕಷ್ಟ ಇರೋ ಅದೊಂದು ಕಾರಣಕ್ಕಾಗಿ ಸುಮಾರು ಮನೆಗಳಲ್ಲಿ ಹೆಣ್ಮಕ್ಳನ್ನು ಶಾಲೆಗೆ ಕಳಿಸ್ತಾ ಇಲ್ಲ. ಆ ಒಂದು ಕಾರಣದಿಂದ ನಮ್ಮ ರೋಟರಿ ಸಂಸ್ಥೆ ಕಳೆದ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನು ಕೊಡ್ತಾ ಬರ್ತಾ ಇದೆ. ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ವರ್ಷ ಕೂಡ ನಮ್ಮ ಕೋಲಾರ ಝೋನ್ನ ಪ್ರತಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಸೈಕಲನ್ನು ಕೊಡ್ತಾ ಬರ್ತಾ ಇದೆ. ಅದೇ ರೀತಿ ಈ ಒಂದು ಹೇಬ್ಬಣಿ ಗ್ರಾಮದ ಈ ಶಾಲೆಗೆ ಮತ್ತು ಇನ್ನು ಸರ್ಕಾರಿ ಶಾಲೆ ಕೂಡ ಕಳೆದ ವರ್ಷ ಕೂಡ ಡೆಸ್ಕ್ಗಳು ಇನ್ನೂ ಹತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಡ್ತಾ ಬರ್ತಾ ಇದ್ದೀವಿ. ಈ ಒಂದು ರೋಟರಿ ಸಂಸ್ಥೆ ಮುಖ್ಯವಾಗಿ ಯಾರು ಕೊಡುಗೈ ದಾನಿಗಳಿದ್ದಾರೆ ಅವರಿಂದ ದಾನವನ್ನು ತಗೊಂಡು ಯಾರು ನೀಡಿ ಪೀಪಲ್ ಇದ್ದಾರೆ, ಯಾರಿಗೆ ಅವಶ್ಯಕತೆ ಇದೆಯೋ ಅಂತ ಅವ್ರಿಗೆ ಕೊಡುವಂಥ ಕೆಲ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ. ರೋಟರಿ ಸಂಸ್ಥೆಗೆ ಯಾವುದೇ ರೀತಿಯಾದಂಥ ಅನುದಾನಗಳು ಬರೋದಿಲ್ಲ, ಯಾವುದೇ ಗ್ರ್ಯಾಂಟ್ಸ್ ಬರೋದಿಲ್ಲ. ನಾವೇ ನಮ್ಮ ಜೋಬಿನಿಂದ ಹಣ ತೆಗೆದು ಹಾಕಿ ಅದನ್ನು ಒಂದು ಒಂದು ಇದರ ಒಂದು ಫಂಡ್ ಥರ ಮಾಡಿ ಅದರ ಮುಖಾಂತರ ಯಾರಿಗೆ ಏನು ಅವಶ್ಯಕತೆ ಇದೆ ಅದನ್ನು ನಮ್ಮ ನಮ್ಮ ಗಮನಕ್ಕೆ ಯಾರು ತರ್ತಾರೆ ಅಂತ ಅವ್ರಿಗೆ ನಾವು ಒಂದು ಸಹಾಯ ಹಸ್ತ ಕೊಡ್ತಾ ಕೊಡ್ತಾ ಬರ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಈ ಸಾರಿ ಕಳೆದ ವರ್ಷ ಫ್ರೀಯಾಗೆ ಕೊಡ್ತಾ ಇದ್ವಿ ಸೈಕಲ್ಲು. ಈಗ ಫೌಂಡೇಶನ್ಗೆ ಏನಾದರೂ ಕೊಡಲೇಬೇಕು ಅಂತ ನಮ್ಮ ಮೇಲಿನ ಅಧಿಕಾರಿಗಳು ಏನಾದ್ರು ತಗೋಬೇಕು ಫೌಂಡೇಶನ್ಗೆ, ಇನ್ನೂ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಫೌಂಡೇಶನ್ಗೆ ಪ್ರತಿ ಸೈಕಲ್ಗೆ ಎರಡು ಸಾವಿರ ಕೊಡಬೇಕು ಅಂತ ಆದೇಶ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ನಾವೊಂದು ನಮ್ಮ ಗ್ರೂಪಲ್ಲಿ ಮೊದಲು ಮೆಸೇಜ್ ಹಾಕಿದ್ವಿ, ಈ ಥರ ಇದೆ, ಯಾರಾದರೂ ದಾನಿಗಳಿದ್ರೆ ಕೈ ಜೋಡಿಸಿ ಅಂತ. ಮೊದಲನೇ ತಕ್ಷಣ ನಮಗೆ ರೆಸ್ಪಾಂಡ್ ಆದ ಮಾಡಿದವರು ನಮ್ಮ ಗೊಳ್ಳಳ್ಳಿ ಪ್ರಭಾಕರ್ ಅವರು. ದಯವಿಟ್ಟು ಅವ್ರಿಗೊಂದು ಚಪ್ಪಾಳೆ ಕೊಡಬೇಕು.
ಅವ್ರು ಹಾಕಿದ ನಂತರ ಇನ್ನೂ ಹಲವು ಸದಸ್ಯರು ಇನ್ನು ನಮ್ಮ ನಮ್ಮ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಸೈಕಲ್ಸ್ ಬೇಕು ಅಂತ ಹೇಳಿದ್ರು. ಆ ಒಂದು ಅವರ ಒಂದು ಆ, ಒತ್ತಾಯದ ಮೇರೆಗೆ ಇನ್ನು ಗುಮ್ಲಾಪುರ ಸ್ಕೂಲ್ಗೆ ಒಂದು ನಾಲ್ಕು ಸೈಕಲ್ ಕೊಟ್ಟಿದ್ದೀವಿ. ನಮ್ಮೂರಿಗೆ ಬರೀ ಒಂದು ಸೈಕಲ್ ತಗೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಆ, ನೋಡಪ್ಪ ಪ್ರೆಸಿಡೆಂಟ್ ಅವ್ರವ್ರಿಗೆ ತಗೊಂಡ್ರು, ಬೇರೆ ಸ್ಕೂಲ್ ಕೊಡ್ಲಿಲ್ಲ ಅನ್ನೋ ಒಂದು ಮಾತು ಬರಬಾರ್ದು ಅನ್ನೋ ಒಂದು ಇದರಿಂದ ನಮ್ಮ ಸ್ಕೂಲ್ಗೆ ಬರೀ ನಮ್ಮೂರಿಗೆ ಒಂದೇ ಒಂದು ಸೈಕಲ್ ತಗೊಂಡಿದ್ದೀವಿ. ಮಿಕ್ಕಿದೆಲ್ಲ ಅವರು ನಮ್ಮ ಗಲಾಟೆ ಮಾಡಿ ತಗೊಂಡ್ರು. ಇಲ್ಲ, ನಮ್ಮ ಭಾಗದ್ದು ಸುಮಾರು ಹಳ್ಳಿಗಳಿಂದ ಹೆಣ್ಮಕ್ಳು ಬರ್ತಾರೆ, ಅವ್ರು ಕೊಡ್ಲೇಬೇಕು ಈ ಸಾರಿ, ನಿಮ್ ಮುಂದಿನ ವರ್ಷಕ್ಕೆ ನೀವಾದ್ರೂ ಮಾಡ್ಕೊಳ್ಳಿ, ಈ ವರ್ಷ ಕೊಡ್ಲೇಬೇಕು ಅಂತ ಹಠ ಮಾಡಿ ತಗೊಂಡ್ರು. ಅವ್ರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು ಸಲ್ಲಿಸ್ತೀನಿ. ಇನ್ನ ಈ ಒ- ಈ ಒಂದು ಈ ದಿನದ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಇಷ್ಟು ಮಾತ್ರ. ಇನ್ನು ರೋಟರಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಹಲವಾರು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದೀವಿ. ಈಗ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನಾನು ಇರೋದಿಲ್ಲ, ಬೇರೆ ಸದಸ್ಯ ಬೇರೆ ಅಧ್ಯಕ್ಷ ಬರ್ತಾರೆ, ಆ ಮುಂದಿನ ವರ್ಷ ಇನ್ನೊಬ್ಬ ಅಧ್ಯಕ್ಷ ಬರ್ತಾರೆ. ಯಾರೇ ಬಂದರೂ ಕೂಡ ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಪರಿಸರ ಮತ್ತು ಮಕ್ಕಳು, ತಾಯಿ ಮತ್ತು ಮಕ್ಕಳ ಆರೋಗ್ಯ ಮತ್ತು ಮ- ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಶ- ಶಿಕ್ಷಣಕ್ಕೆ. ಯಾರೇ ಬಂದು ನಮ್ಮ ರೋಟರಿ ಸಂಸ್ಥೆ ಕದ ತಟ್ಟಿದ್ರೆ ನಾವು ಸಹಾಯ ಮಾಡೋದಕ್ಕೆ ನಾವು ತುದಿಗಾಲಲ್ಲಿ ಇರ್ತೀವಿ. ನಮ್ಮ ಗಮನಕ್ಕೆ ತರಬೇಕಷ್ಟೇ ನೀವು. ನಾವು ಪ್ರಯತ್ನ ಪಡ್ತೀವಿ. ಯಾವತ್ತೂ ಕೂಡ ಸರ್ಕಾರಿ ಶಾಲೆಗಳ ಮತ್ತು ಸರ್- ಸರ್ಕಾರಿ ಶಾಲೆ ಮಕ್ಕಳ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮತ್ತು ತಾಯಿ ಮತ್ತು ಮಗು ಆರೋಗ್ಯ ವಿಚಾರ ಆಗಲಿ, ಹೆಲ್ತ್ ಕ್ಲಬ್ ಆಗಿರ್ಬೋದು, ಏನೇ ಒಂದಿರಲಿ, ನೀವು ನಾವು ಗಮನಕ್ಕೆ ತಂದ್ರೆ ನಾವೆಲ್ಲ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೋಟರಿ.